ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಅನ್ನದಾನ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅಡವಿ, ಕಾಡು ಅಥವಾ ಅರಣ್ಯ, ದಣಿವು, ಆಯಾಸ, ದಾನ, ಕೊಡುಗೆ, ಬೇಡ, ಬೇಟೆಗಾರ, ಮಂದಿ, ಜನ, ಸರ್ಪ, ಹಾವು ಅಥವಾ ಉರಗ, ಹಡೆ, ಹೆರಿಗೆಯಾಗು, ಜನ್ಮ ನೀಡು, ಹುತ್ತ, ಹಾವಿನ ವಾಸಸ್ಥಾನ, ಗೆದ್ದಲು ಕಟ್ಟಿದ ಮಣ್ಣಿನ ಗೂಡು, ಕೈಲಾಸ, ಶಿವನ ವಾಸಸ್ಥಳ, ದರ್ಬಾರು, ಅಧಿಕಾರ ನಡೆಸುವಿಕೆ, ಧಾರೆ, ಒಂದೇ ಸಮನೆ ನೀರು ಸುರಿಯುವಿಕೆ, ಭಿಕ್ಷೆ, ತಿರುಪೆ ಅಥವಾ ಬೇಡುವುದು, ವರ, ಮದುವೆಯಾಗುವ ಗಂಡು, ಸೀದಾ, ನೇರವಾಗಿ, ಹಳಹಳಿಸು, ಉಮ್ಮಳಿಸು ಅಥವಾ ದುಃಖಿತನಾಗು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ತಾಯಿಯ ಅನ್ನದಾನವನ್ನು ಕಂಡು ಮಗನಿಗೆ ಯಾವ ಯೋಚನೆ ಬಂದಿತು? ಉತ್ತರ, ತಾಯಿಯ ಅನ್ನದಾನವನ್ನು ಕಂಡು ಮಗನಿಗೆ ತನ್ನ ತಾಯಿ ಅನ್ನದಾನವನ್ನು ಬಿಟ್ಟಿದ್ದರೆ ನಾವು ದೊಡ್ಡ ಶ್ರೀಮಂತರಾಗಬಹುದಿತ್ತು ಎಂಬ ಯೋಚನೆ ಬಂದಿತು. ಎರಡನೆಯ ಪ್ರಶ್ನೆ, ತಾಯಿಯು ಅನ್ನದಾನದ ಬಗ್ಗೆ ಮಗನಿಗೆ ಏನೆಂದು ಹೇಳಿದಳು? ತಾಯಿಯು ಅನ್ನದಾನದ ಬಗ್ಗೆ ಮಗನಿಗೆ, ಮಗು, ದಾನಗಳಲ್ಲಿ ಅನ್ನದಾನವೇ ಹೆಚ್ಚಿನದು. ಬಡತನ ಶ್ರೀಮಂತಿಕೆ ಕೊನೆ ತನಕ ಇರುವುದಿಲ್ಲ. ಆದರೆ ಅನ್ನದಾನದ ಪುಣ್ಯ ಕೊನೆ ತನಕ ಇರುವಂತಹದ್ದು ಎಂದು ಹೇಳಿದಳು. ಮೂರನೆಯ ಪ್ರಶ್ನೆ, ತಾಯಿ ಮಗನನ್ನು ಶಿವನ ಬಳಿ ಏಕೆ ಕಳುಹಿಸಿದಳು? ಉತ್ತರ, ಅನ್ನದಾನದ ಪುಣ್ಯ ಏನೆಂದು ತಿಳಿದುಕೊಳ್ಳಲು ತಾಯಿ ಮಗನನ್ನು ಶಿವನ ಬಳಿ ಕಳುಹಿಸಿದಳು. ನಾಲ್ಕನೆಯ ಪ್ರಶ್ನೆ, ಹುಡುಗನು ನೇಪಾಳ ದೇಶಕ್ಕೆ ಏಕೆ ಹೋದನು? ಉತ್ತರ, ಹುಡುಗನು ಶಿವನು ಕೊಟ್ಟ ಪ್ರಸಾದವನ್ನು ನೇಪಾಳ ದೇಶದ ರಾಜನ ಹೆಂಡತಿಗೆ ನೀಡಲು ನೇಪಾಳ ದೇಶಕ್ಕೆ ಹೋದನು. ಪ್ರಶ್ನೆ, ಬೇಡನ ಹೆಂಡತಿ ಹಂದಿಯಾಗಿ ಹುಟ್ಟಿದ್ದು ಏಕೆ? ಉತ್ತರ, ತನ್ನ ಮನೆಗೆ ಬಂದ ಹುಡುಗನಿಗೆ ಹಣ್ಣು ಹಾಲು ಕೊಡದೇ ಇದ್ದ ಕಾರಣ ಬೇಡನ ಹೆಂಡತಿ ಹಂದಿಯಾಗಿ ಹುಟ್ಟಿದಳು.